ನಮ್ಮ ಶಾಪಲ್ಲಿ ಇವಾಗ ದೀಪಾವಳಿ ಧಮಾಕ ಅಂತ ಹೇಳಿ ಒಳ್ಳೆ ಆಫರ್ ಎಲ್ಲ ಕಸ್ಟಮರ್ಗೆ ಕೊಡ್ತಾ ಇದೀವಿ ಸರ್. ತೌಸಂಡಿಗೆ ಫೈವ್ ಟಾಪ್ಸ್ ಕೊಡ್ತಾ ಇದೀವಿ ಸರ್. ಕಲರ್ ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ. ಪ್ರಿಂಟ್ ನೋಡಿ ಸರ್, ನೋಡಿ ಸರ್, ಕೆಂಗೇರಿಯಲ್ಲಿ ಯಾರು ಕೊಟ್ಟಿರಲ್ಲ ಸರ್, ಅಷ್ಟು ಚೆನ್ನಾಗಿ ನಾವು ಈ ಸರಿ ಆಫರ್ ಕೊಡ್ತಾ ಇದೀವಿ. ಎ ಆರ್ ಫ್ಯಾಷನ್, ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಎ ಆರ್ ಫ್ಯಾಷನ್ ಕೆಂಗೇರಿ ಉಪನಗರದಲ್ಲಿ ಲೊಕೇಟ್ ಆಗಿರುವಂಥದ್ದು. ಸ್ಮಾಲ್ ಇರೋದ್ರ ತಗೊಳ್ಳಿ, ಈ ಥರ ಬಿಗ್ ಇರೋದರ ತಗೊಳ್ಳಿ ಸರ್. ತೌಸಂಡಿಗೆ ಫೋರ್ ಸರ್. ನಮ್ದು ಶಾಪು ಫೇಮಸ್ ಆಗಿರೋದೇ ತ್ರೀ ಪೀಸ್ ಸೆಟ್ಟಿಂದ ಸರ್. ನೋಡಿ ಸರ್, ನೀವು ಕಲರ್ಸ್ಗಳು ನೋಡ್ತಾ ಇರ್ಬೋದು, ಡಿಸೈನ್ಸ್ ನೋಡ್ತಾ ಇರ್ಬೋದು. ನೋಡಿ ಸರ್, ಎಷ್ಟು ಲೆಂತ್ ಹೆಂಗೆ ಬಂದಿದೆ ನೋಡಿ ಸರ್.
ಓ, ಚೆನ್ನಾಗಿದೆ.
ಲೆಂತ್ ನೋಡಿ, ಫ್ಯಾಬ್ರಿಕ್ ಬಂದು ಅವ್ರು ನೋಡಿದ್ರೆ. ನಾನು ಇವಾಗ ತೋರಿಸೋದು ನಿಮಗೆ premium quality party wear three piece set sir. ಇದು ದೀಪಾವಳಿ ಅವಸರನೇ ಸ್ಪೆಷಲ್ ಆಗಿ ತರಿಸಿರೋಂಥದ್ದು. ಸೂಪರ್ ಡೂಪರ್ ಆಫರ್ ಸರ್. ಇದು ಯಾವ ತರ ಅಂದ್ರೆ ತೌಸಂಡಿಗೆ ತ್ರೀ ಸೆಟ್, ಅಂದ್ರೆ ಟೂ ಪೀಸು ತ್ರೀ ಸೆಟ್ ಕೊಡ್ತಿದ್ದೀವಿ ಸರ್. ಸೈಜ್ ವೈಸು ಅಷ್ಟೇ ಸರ್, ಎಷ್ಟು ಫೈವ್ ಎಕ್ಸ್ ಎಲ್ ವರೆಗೂ ಇದು ಸಿಗ್ತಾ ಇದೆ ಸರ್.
ಎಷ್ಟು?
ನೋಡ್ಬೋದು ಸರ್, ಎಷ್ಟು ಚೆನ್ನಾಗಿದೆ.
ಓ, ಇದು ಸೂಪರ್ ಆಗಿದೆ ಮೇಡಮ್ ಇದು.
ಲೆಂತ್ ನೋಡಿ, ಲೆಂತ್ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಹ್ಞೂ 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 ಓಕೆ
ವಿತ್ ನೋಡಿ ಸರ್ ಡಿಸೈನ್ಸ್ಗಳು.
ಓಕೆ, ಏಲೇನು.
Yes sir.
ಹ್ಞೂ ಹ್ಞೂ ಹ್ಞೂ
ಯಾರು ಕಾಟನ್ ಲವರ್ಸ್ ಇರ್ತೀರಾ, ದಯವಿಟ್ಟು ಬೇಗ ಬೇಗ ಬಂದು ವಿಸಿಟ್ ಮಾಡಿ. ನಿಮಗೆ ಕಲೆಕ್ಷನ್ಸ್ ತುಂಬ ಇದೆ, ಗ್ರ್ಯಾಬ್ ಮಾಡ್ಕೊಳ್ಳಿ, ತಗೊಳ್ಳಿ. ಆಮೇಲೆ ಮಾರ್ಕೆಟಲ್ಲೆಲ್ಲ ನಿಮಗೆ ಟೆನ್ ಫಿಫ್ಟೀನ್ ಎಲ್ಲ ಕೊಡ್ತಾ ಇದ್ದಾರೆ ಸರ್. ನಮ್ಮಲ್ಲಿ ಆ ಥರದ ಬಟ್ಟೆ ಇಟ್ಟಿಲ್ಲ ಸರ್. ನಾವು ತೌಸಂಡ್ಗೆ ಫೈವ್ ಕೊಡ್ತಾ ಇದೀವಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಬ್ರ್ಯಾಂಡಲ್ಲೇ ಕೊಡ್ತಾ ಇದೀವಿ. ಬ್ರ್ಯಾಂಡ್ಗಳು ನೀವು ನೋಡ್ಬೋದು, ಎಲ್ಲ ಬ್ರ್ಯಾಂಡೆಡ್ ಸರ್, ಎಲ್ಲ ಬ್ರ್ಯಾಂಡೆಡ್ ಕೊಡ್ತಾ ಇದೀವಿ.
ಸೊ ಎಲ್ಲ ಬ್ರ್ಯಾಂಡೆಡು, ಲಾಂಗ್ ಕಾರ್ಡ್ ಸೆಟ್ ಇದು.
Long co-ord set sir, forty four length ಬರುತ್ತೆ ಸರ್ ಇದು.
ಹ್ಞೂ ಓಕೆ.
ಪ್ರೀಮಿಯಂ ಕ್ವಾಲಿಟಿ ತೌಸಂಡಿಗೆ ತ್ರೀ ಸರ್. ಓಕೆ, ಇದರಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ. ದೀಪಾವಳಿ ಧಮಾಕ ಅಂತೇಳಿ ಆಫರ್ ಸ್ಟಾರ್ಟ್ ಮಾಡಿರೋದ್ರಿಂದ ನಾವು ತೌಸಂಡ್ ಫೈವ್ ಹಂಡ್ರೆಡಿಗೆ ಎರಡು ಸೆಟ್ ಕೊಡ್ತಾ ಇದ್ದೀವಿ ಸರ್. ನೀವು ಡಿಸೈನ್ಸ್ಗಳು ನೋಡ್ತಾ ಹೋಗ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರ ಕಲರ್ಸ್ಗಳು ನೋಡ್ತಾ ಹೋಗ್ಬೋದು ನೀವು. ತುಂಬಾ ತುಂಬಾ ವೆರೈಟೀಸ್ ಕಲರ್ ಇದೆ. ಇದು ಮೋರ್ ದೆನ್ ತರ್ಟಿ ಕಲರ್ಸ್ ಮೇಲಿದೆ
ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ನೀವೇನಾದ್ರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿತೌಟ್ ಮಿಸ್ಸು ನೀವು ವಿಡಿಯೋನ ನೋಡ್ಬೋದು. ಸೊ ಫ್ರೆಂಡ್ಸ್, ಹಬ್ಬ ಬಂತು, ತುಂಬ ಜನ ಒಳ್ಳೆ ಪಾರ್ಟಿ ವೇರ್ಸ್ ಎಲ್ಲ ತಗೋಬೇಕು ಅಂತ ಹುಡುಕ್ತಾನೆ ಇರ್ತೀರಾ. ಸೊ ನನ್ನ ಚಾನಲಲ್ಲಿ ಯೂಶಲಿ ನಿಮ್ಗೆ ಗೊತ್ತೇ ಇದೆ, ಸೊ ಹೊಸ ಹೊಸ ಅಂಗಡಿ ಯಾವ್ದಿದೆ ಅಂತ ಹುಡುಕ್ತಾನೆ ಇರ್ತೀನಿ, ಹೋಲ್ಸೇಲ್ ಆಗಿರ್ಬೋದು, ರಿಟೇಲ್ ಆಗಿರ್ಬೋದು. ಸೊ ಇವಾಗ ದೀಪಾವಳಿ ಹಬ್ಬಕ್ಕೆ ಯಾರ್ಯಾರು ಪಾರ್ಟಿ ವೇರ್ಸ್ನೆಲ್ಲ ಬೈ ಮಾಡಬೇಕು ಅಂತ ಇದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾಕಂದ್ರೆ ನಾನಿವತ್ತು ಬಂದಿರೋದು ಕೆಂಗೇರಿ, ಕೆಂಗೇರಿ ಉಪನಗರ ಎ ಆರ್ ಫ್ಯಾಷನ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ complete A to Z ladies wear ಸಿಗುತ್ತೆ. ಸೊ ನಿಮಗೆ ಕುರ್ತಿ ಆಗಿರ್ಬೋದು, ಟೂ ಪೀಸ್ ಆಗಿರ್ಬೋದು, ತ್ರೀ ಪೀಸ್ ಆಗಿರ್ಬೋದು, ಲೆಗ್ಗಿನ್ಸು ಎ ಟು ಝೆಡ್ ಸಿಗುತ್ತೆ. ಸೊ ಬನ್ನಿ ಹೋಗೋಣ. ಸೊ ಇವಾಗ ದೀಪಾವಳಿಗೆ ಏನೇನು ಹೊಸ ಕಲೆಕ್ಷನ್ಸ್ ಇಲ್ಲಿ ಬಂದಿದೆ, ಸೊ ಏನೇನು ರೇಟ್ ಇದೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start. Friends, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಸೊ ದೀಪಾವಳಿಗೆ ಯಾರ್ಯಾರು ಒಂದು ಪ್ರೀಮಿಯಂ ಕ್ವಾಲಿಟಿ ಬಟ್ಟೆಗಳನ್ನು ಕಮ್ಮಿ ರೇಟಲ್ಲಿ ನೋಡ್ತಾ ಇದ್ರೆ ಅವರಿಗಾಗಿ ಈ ಒಂದು ಔಟ್ಲೆಟ್ನ ಹುಡುಕಿದ್ದೀನಿ. ಸೊ ಬನ್ನಿ ಡೀಟೇಲ್ಸ್ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ.
ಸರ್. ನಮಸ್ತೆ ಸರ್.
ಮೇಡಮ್, ನಿಮ್ಮ ಶಾಪ್ ನೇಮ್ ಹೇಳಿ, ಹಾಗೆ ಲೊಕೇಶನ್ ಹೇಳಿ.
ಸರ್, ನಮ್ಮ ಶಾಪ್ ನೇಮ್ ಬಂದ್ಬಿಟ್ಟು ಎ ಆರ್ ಫ್ಯಾಷನ್ ಸರ್. ಇದು ಕೆಂಗೇರಿ ಉಪನಗರದಲ್ಲಿ ಲೊಕೇಟ್ ಆಗಿರುವಂಥದ್ದು. ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ಸರ್, ಕೃಷ್ಣ ಗ್ರ್ಯಾಂಡ್ ಹೋಟೆಲ್ ಪಕ್ಕ ಒಂದು ಆಯುರ್ ಸೆಂಟರ್ ಅಂತ ಇದೆ ಸರ್. ಅದರ ಡೌನ್ ರೋಡಲ್ಲಿ ಎರಡನೇ ಶಾಪು ಸರ್ ನಮ್ಮದು. ಏನಾದ್ರು ಡೌಟ್ಸ್ ಇದ್ದರೆ ಈ ಸ್ಕ್ರೀನ್ ಮೇಲೆ ಬರೋ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ಇಮಿಡಿಯೇಟ್ ರೆಸ್ಪಾಂಡ್ ಮಾಡ್ತೀವಿ ಸರ್. ಸರ್ ನೋಡಿ ಸರ್, ನಮ್ಮ ಶಾಪಲ್ಲಿ ಇವಾಗ ಎ ಆರ್ ಫ್ಯಾಷನ್ ಕೆಂಗೇರಿ ಉಪನಗರ ಅಂತ ಏನು ಹೇಳಿದ್ವಿ, ನಮ್ಮ ಶಾಪಲ್ಲಿ ಇವಾಗ ದೀಪಾವಳಿ ಧಮಾಕ ಅಂತೇಳಿ ಒಳ್ಳೆ ಆಫರ್ ಎಲ್ಲ ಕಸ್ಟಮರ್ಗೆ ಕೊಡ್ತಾ ಇದ್ದೀವಿ ಸರ್. ಈಗ ಒಂದೊಂದಾಗಿ ನೋಡ್ತಾ ಬನ್ನಿ ಸರ್, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಸರ್, ಇದು ನಮಗೆ ತೌಸಂಡಿಗೆ ಫೈವ್ ಟಾಪ್ಸ್ ಕೊಡ್ತಾ ಇದ್ದೀವಿ ಸರ್.
ಯೂಸಲಿ ಫಸ್ಟ್ ಎಲ್ಲ ಕೊಡ್ತಾ ಇದ್ರು, ಇದು ಬೇರೆ ಥರ ಪ್ರೀಮಿಯಂ ಕ್ವಾಲಿಟಿ ಇರೋಂಥದ್ದು. ತೌಸಂಡ್ಗೆ ಫೈವ್ ಟಾಪ್ಸ್ ಕೊಡ್ತಿದ್ದೀವಿ ಸರ್. ಒಂದೆರಡು ನಾನು ಎಕ್ಸಾಂಪಲ್ ತೋರಿಸ್ತಾ ಹೋಗ್ತೀನಿ ಯಾವ ಥರ ಇದೆ ಅಂತ ನೋಡಿ ಸರ್. ತೌಸಂಡಿಗೆ ಫೈವ್ ಅಂತ ಹೇಳಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಸರ್. ತುಂಬ ಕ್ವಾಲಿಟಿ ವೈಸು ಮತ್ತು ಫ್ಯಾಬ್ರಿಕ್ ವೈಸು ತುಂಬ ಚೆನ್ನಾಗಿರುತ್ತೆ. Different different thirty colours thirty designs ಎಲ್ಲ ಇದೆ ಸರ್. ಅದಕ್ಕೂ ಮೋರ್ ದೆನ್ ಇರ್ಬೋದು. ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಡೈರೆಕ್ಟಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು. ತುಂಬ ಒಳ್ಳೊಳ್ಳೆ ಕ್ವಾಲಿಟೀಸು, ತುಂಬ ತುಂಬ ಒಳ್ಳೆ ಡಿಸೈನ್ಸ್ಗಳು ಸಿಗ್ತಾ ಇದೆ ಸರ್. ಕಲರ್ ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ. ಪ್ರಿಂಟ್ ನೋಡಿ ಸರ್, ನೋಡಿ ಸರ್ ಹೆಂಗೆ ಬಂದಿದೆ ಅಂತ.
ಸೊ ಇದೆಲ್ಲ ದೀಪಾವಳಿಗೋಸ್ಕರ ಇಂಟ್ರೊಡ್ಯೂಸ್ ಮಾಡಿದ offer sir.
Yes yes sir, Deepavali particular Deepavali dhamaka ಅಂತೇಳಿ ನಮ್ಮ ಶಾಪಲ್ಲಿ ನಾವು ಮಾಡ್ತಾ ಇರೋದು ಸರ್. ಪರ್ಟಿಕ್ಯುಲರ್ ಹೊಸ ಹೊಸ ಡಿಸೈನ್ಸ್ಗಳು ಈ ಕೆಂಗೇರಿಯಲ್ಲಿ ಯಾರು ಕೊಟ್ಟಿರಲ್ಲ ಸರ್, ಅಷ್ಟು ಚೆನ್ನಾಗಿ ನಾವು ಈ ಸರಿ ಆಫರ್ ಕೊಡ್ತಾ ಇದೀವಿ. ಎ ಆರ್ ಫ್ಯಾಷನ್, ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಎ ಆರ್ ಫ್ಯಾಷನ್ ಕೆಂಗೇರಿ ಉಪನಗರದಲ್ಲಿ ಲೊಕೇಟ್ ಆಗಿರುವಂಥದ್ದು. ಈ ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ಕೃಷ್ಣ ಗ್ರ್ಯಾಂಡ್ ಹೋಟೆಲ್ ಹತ್ರ ಬಂದು ಯಾರಿಗಾದ್ರೂ ಗೊತ್ತಾಗಿಲ್ಲ ಅಂದ್ರೆ ಕೃಷ್ಣ ಬರೋ ನಂಬರ್ಗೆ ಖಂಡಿತವಾಗ್ಲೂ ಕಾಲ್ ಮಾಡಿ, ನಾವು ಇಮಿಡಿಯೇಟ್ ರೆಸ್ಪಾಂಡ್ ಮಾಡ್ತೀವಿ ಸರ್. ಸರ್ ನೋಡಿ ಸರ್, ಇದೆಲ್ಲ ಡಿಸೈನ್ಸ್ಗಳು ಹೇಗಿದೆ ಅಂತ ಎಲ್ಲ ತೋರಿಸ್ಲಿಕ್ಕಾಗಲ್ಲ, ಓಪನ್ ಮಾಡಿ ದಯವಿಟ್ಟು ನಿಮ್ಮ ಸಬ್ಸ್ಕ್ರೈಬರ್ಗೆ ಹೇಳಿ ಸರ್ ಇಲ್ಲಿ ಬಂದು ವಿಸಿಟ್ ಮಾಡಲಿಕ್ಕೆ. ನೋಡಿ ಸರ್ ಡಿಸೈನ್ಸ್ಗಳು.
ಹ್ಞೂ
ಸರ್ ನೋಡಿ, ಇವಾಗೆಲ್ಲ ನಾನು ತೋರಿಸಿರೋದು ಬೇಸಿಕ್ಕು ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಇದು ತೌಸಂಡಿಗೆ ಫೋರು ಸರ್. ತೌಸಂಡಿಗೆ ಫೋರ್ ಅಂತ ಹೇಳಿದರೆ ಇದು ಏನು ನಾರ್ಮಲ್ ಆಗಿ ನಾವು ಯಾವುದು ಇದು ಕೊಡ್ತಾ ಇಲ್ಲ ಸರ್. It means ನೋಡಿ ಎಷ್ಟು ಚೆನ್ನಾಗಿದೆ ಎಂಬ್ರಾಯ್ಡಿಂಗ್, ಫುಲ್ ಎಂಬ್ರಾಯ್ಡಿಂಗ್. ನೀವು ಯಾವ ಎಂಬ್ರಾಯ್ಡಿಂಗ್ ಫುಲ್ ಫುಲ್ ಈ ಥರ ಸ್ಮಾಲ್ ಇರೋದ್ರ ತಗೊಳ್ಳಿ, ಈ ಥರ ಬಿಗ್ ಇರೋದರ ತಗೊಳ್ಳಿ ಸರ್. ತೌಸಂಡಿಗೆ ಫೋರ್ ಸರ್.
ಸೊ ಇದು ಯಾವುದೇ ತಗೊಂಡ್ರು ತೌಸಂಡ್ಗೆ ಫೋರ್.
ಯಾವ ಯಾವುದೇ ತೊಗೊಂಡು ತೌಸಂಡಿಗೆ four sir. ನೋಡಿ ನಾರ್ಮಲ್ ಎಂಬ್ರಾಯ್ಡಿಂಗ್ ಇದೆ ನೋಡಿ ಸರ್.
Okay, so bucket embroidery ಇದೆ, ನಾರ್ಮಲ್ ಇದೆ. ಹ್ಞೂ ಓಕೆ.
ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ ನೋಡಿ ಸರ್. ಈ ಸೈಜ್ ವೈಸು ಅಷ್ಟೇ, ಯಾವ ಥರ ಎಸ್ ತೊಗೊಂಡ್ರೆ ಎಸ್, ಎಕ್ಸೆಲ್ ತೊಗೊಂಡ್ರೆ ಎಕ್ಸೆಲ್, ಡಬಲ್ ಎಕ್ಸೆಲ್ ತೊಗೊಂಡ್ರೆ ಇದು ಎಷ್ಟು ಡಬಲ್ ಎಕ್ಸೆಲ್ ವರೆಗೂ ಸಿಗುತ್ತೆ ಸರ್ ನಮ್ಮಲ್ಲಿ.
ಹ್ಞೂ ಓಕೆ, ಎಷ್ಟು double X L standard size ಅಲ್ಲ ಮೇಡಮ್ ಎಲ್ಲ?
X double X L standard size sir.
Okay.
ನೋಡಿ ಸರ್ ಇದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಓ, ಸಖತ್ತಾಗಿದೆ ಇದು ಪ್ರಿಂಟ್ ಅಲ್ಲ. ಹ್ಞೂ
ಎಸ್ ಸರ್, ಇಲ್ಲಿ ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಓಪನ್ ಮಾಡಿ ತೋರ್ಸಕ್ಕೆ ಆಗ್ತಾ ಇಲ್ಲ ಸರ್.
ಓಕೆ.
ಇದು ಕಸ್ಟಮರ್ ಡೈರೆಕ್ಟ್ ಬಂದು ಶಾಪ್ ವಿಸಿಟ್ ಮಾಡಿದ್ರೆ ಅವರಿಗೆ ಯಾವ ಥರ ಬೇಕು ಆ ಥರ ನಮ್ಮಲ್ಲಿ ವೆರೈಟೀಸ್ ಅವೈಲೇಬಲ್ ಇದೆ ಸರ್. ಏನು ತೋರಿಸ್ತಾ ಇದೀವಿ ತೌಸಂಡಿಗೆ ಫೋರ್ ಅಂತ ಹೇಳ್ಬಿಟ್ಟು. ನಮ್ಮ ಕೆಂಗೇರಿಯಲ್ಲಿ ತುಂಬ ಬಟ್ಟೆ ಅಂಗಡಿಗಳಿದೆ ಸರ್. ಒಂದು ಒಂದು ರೌಂಡ್ ಹೋಗಿ ಬಂದರೆ ಗೊತ್ತಾಗುತ್ತೆ ನಿಮಗೆ. ನಾವು ಕೊಡೋಂಥ ಕ್ವಾಲಿಟಿ, ನಾನು ಕೊಡೋಂಥ ಡಿಸೈನ್ಸು ಇಲ್ಲಿ ನಮ್ಮ ಕೆಂಗೇರಿಯಲ್ಲಿ ಯಾರೂ ಕೊಡ್ತಿಲ್ಲ ಸರ್. ದಯವಿಟ್ಟು ಬಂದು ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ಇದೆ ಸರ್. ಎಸ್ ಸರ್, ನೋಡಿ ಸರ್, ಇವಾಗ ನಾನು ತೋರಿಸ್ತಾ ಇರೋದು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ತೌಸಂಡಿಗೆ ತ್ರೀ ಸರ್. ಓಕೆ, ಇದರಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ. ನೀವು ಸಿಂಗಲ್ ಡಿಸೈನ್ ನೋಡ್ತಾ ನೋಡ್ಬೋದು ನೀವು.
ಹ್ಞೂ ಹ್ಞೂ ಓಕೆ.
ಸಿಲ್ಕ್ ಇದೆ, ವೆಟಿಕನ್ ಇದೆ, ಮತ್ತೆ ವಿ ನೆಕ್ ಇದೆ. ನೋಡಿ ಸರ್, ಒಂದು ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ಸ್ಗಳೆಲ್ಲ. ಇದೊಂಥರ ಹಾಟ್ ಕೇಕ್ ಥರ ಸರ್.
ಹ್ಞೂ ಹ್ಞೂ
ಇವಾಗ ತರಿಸಿದ್ರೆ ಒಂದು two hundred pieces three hundred pieces per day ನಮ್ಮಲ್ಲಿ ಹೋಗ್ತಾ ಇದೆ ಸರ್.
ಓಕೆ.
ತುಂಬ ಜನಗಳು party wear sir, single tops party wear.
ಸೊ ಎಲ್ಲ ಪಾರ್ಟಿ ವೇರ್ ಇದು.
ನೀವು ನೋಡ್ಬೋದು ಸರ್ ಡಿಸೈನ್ಸ್ಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಸರ್, ಒಂದು ಸಿಂಗಲ್ ಓಪನ್ ಮಾಡಿ ತೋರಿಸ್ತೀನಿ, ಯಾಕೆಂದರೆ ನಮ್ಮಲ್ಲಿ ತುಂಬ ವೆರೈಟೀಸ್ ಇದೆ. ಈಗ ಸಮಯ ಕಡಿಮೆ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ಯಾರು ಸಬ್ಸ್ಕ್ರೈಬರ್ ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿದ್ರೆ ಅವರಿಗೆ ಒಳ್ಳೊಳ್ಳೆ ಕಲೆಕ್ಷನ್ಗಳು ಸಿಗ್ತಾ ಹೋಗುತ್ತೆ ಸರ್. ನೋಡಿ ಸರ್, ಮೂರು ಯಾವ ತಗೊಂಡ್ರೆ ತೌಸಂಡಿಗೆ ತ್ರೀ ಸರ್.
ಸೊ ಇದ್ರಲ್ಲಿ ಯಾವುದೇ ತೊಗೊಂಡ್ರು ಕೂಡ ಸಾವಿರಕ್ಕೆ ಮೂರು.
ನೋಡಿ ಸರ್, ಇದು ಇದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಎಂಬ್ರಾಯ್ಡಿಂಗ್.
ಓಕೆ,
ಇದು ವೈಟಿಕನ್ ಸಿಲ್ಕ್ ಸರ್. ನೋಡಿ sir.
ವಾಟಿಕನ ಇದು?
Yes sir, yes sir. ನೋಡಿ ಸರ್ ಡಿಸೈನ್ಸ್ ಎಷ್ಟು ಚೆನ್ನಾಗಿ ಬಂದಿದೆ
ಓ, ಪ್ರಿಂಟ್ಸ್ ತುಂಬ ಚೆನ್ನಾಗಿದೆ ಪ್ರಿಂಟ್ಸ್.
ಈ ಥರ ತುಂಬ ವೆರೈಟೀಸು ಕಲರ್ಸು ಅವರಿಗೆ ತುಂಬ ಕಲರ್ಸ್ಗಳಿದೆ ಸರ್. ಫಿಫ್ಟಿ ಕಲರ್ಸ್ ಮೇಲೆ ಇದೆ ಸರ್. ದಯವಿಟ್ಟು ಬಂದು ಬ್ರಾಂಚ್ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ನಮ್ಮಲ್ಲಿ ಏನೇನು ಕಲೆಕ್ಷನ್ ಇದೆ ಅಂತ ಗೊತ್ತಾಗುತ್ತೆ ಸರ್. ಸರ್ ನೋಡಿ ಸರ್, ನಾನು ಇವಾಗ ತೋರಿಸ್ತಾ ಇರೋದು ನಿಮಗೆ ಸೂಪರ್ ಡೂಪರ್ ಆಫರ್ ಸರ್. ಇದು ಯಾವ ಥರ ಅಂದರೆ ತೌಸಂಡಿಗೆ ತ್ರೀ ಸೆಟ್ಟು, ಅಂದರೆ ಟೂ ಪೀಸು ತ್ರೀ ಸೆಟ್ ಕೊಡ್ತಿದ್ದೀನಿ ಸರ್. ಇದು ನೀವು ಹೇಗೆ ಅಂತ ಹೇಳಿದ್ರೆ ಕೆಂಗೇರಿ ಅಲ್ಲ ಸರ್, ಇಡೀ ಬೆಂಗಳೂರು ಹುಡುಕಿದ್ರು ಈ ಥರ ಆಫರ್ ಸಿಗಲ್ಲ. ಅದು ಸಿಗೋದು ನಮ್ಮ ಎ ಆರ್ ಫ್ಯಾಷನ್ ಕೆಂಗೇರಿ ಉಪನಗರದಲ್ಲಿ ಸರ್. ಇವಾಗ ನೋಡ್ತಾ ಹೋಗಿ ಡಿಸೈನ್ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದೀನಿ ನೋಡಿ ಸರ್. ಡಿಸೈನ್ ನೀವು ನೋಡ್ಬೋದು ಸರ್. ಇದು ತ್ರೀ ಸೆಟ್ ಕೊಡ್ತಾ ಇದ್ದೀನಿ ಸರ್. ಅಂದರೆ bottom with top three set ಬರೀ ತೌಸಂಡಿಗೆ ತ್ರೀ ಸರ್. ಡಿಸೈನ್ಸ್ಗಳು ನೋಡ್ತಾ ಹೋಗ್ಬೋದು. ಹೆಚ್ಚು ಕಡಿಮೆ ನಿಮಗೆ ಐವತ್ತು ಡಿಸೈನ್ಸ್ಗಳು ಸಿಗುತ್ತೆ ಸರ್. ಐವತ್ತು ಪ್ಯಾಟರ್ನ್ಗಳು ಸಿಗ್ತಾ ಇದೆ.
ಓ ಸೂಪರ್. ಹ್ಞೂ ಹ್ಞೂ
ಹಾಂ ನೋಡಿ ಸರ್ ಎಷ್ಟು ಚೆನ್ನಾಗಿದೆ. ನೀವು ಒಂದು ಎಕ್ಸಾಂಪಲ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಸರ್, ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲದೂ ತೋರ್ಸೋಕ್ಕಾಗಲ್ಲ, ಕಸ್ಟಮರ್ ವೆಯ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಸಮಯನೂ ಸ್ವಲ್ಪ ಕಡಿಮೆ ಇರೋದ್ರಿಂದ ಡೈರೆಕ್ಟ್ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿದ್ರೆ ಅವರಿಗೆ ತುಂಬ ವೆರೈಟೀಸ್ಗಳು ಮತ್ತು ಸೈಜ್ ವೈಸು ಅಷ್ಟೇ ಸರ್, ಎಷ್ಟು ಫೈವ್ ಎಕ್ಸ್ ಎಲ್ವರೆಗೂ ಇದು ಸಿಗ್ತಾ ಇದೆ ಸರ್.
ಎಷ್ಟು ಫೈವ್ ಎಕ್ಸ್ ಎಲ್ ತನಕ ಇದೆಯಾ?
ಫೈವ್ ಎಕ್ಸ್ ಎಲ್ ಅದು ಕಾಂಬೋದಲ್ಲಿ ತಗೋಬೇಕು ಸರ್. ತೌಸಂಡ್ಗೆ ತ್ರೀನೇ ತಗೋಬೇಕು.
ಹ್ಞೂ ಹ್ಞೂ
ಎಷ್ಟು ಡಬಲ್ ಎಕ್ಸ್ ಎಲ್ವರೆಗೂ ತೌಸಂಡ್ಗೆ ತ್ರೀ ಸಿಗುತ್ತೆ ಸರ್. ಡಬಲ್ ಎಕ್ಸ್ ಎಲ್ ಇಂದ five X L six X L ಹೋದಾಗ ಸ್ವಲ್ಪ ರೇಟಲ್ಲಿ ವೇರಿಯೇಷನ್ ಆಗುತ್ತೆ ಸರ್. ಅದನ್ನ ನಾನು ಇಲ್ಲಿ ಬಂದಾಗ ಹೇಳ್ತೀನಿ ಸರ್ ಕಸ್ಟಮರ್ಗೆ.
Okay,
Okay, all size available ಇದೆ sir.
so total fifty colours prints available ಇದೆ.
Fifty yes sir, yes sir. ನೋಡಿ ಸರ್, ಇದು ನೋಡ್ಬೋದು ಸರ್ ಎಷ್ಟು ಚೆನ್ನಾಗಿದೆ.
ಓಕೆ, ಓ ಇದು ಸೂಪರ್ ಆಗಿದೆ ಮೇಡಮ್ ಇದು.
ಲೆಂತ್ ನೋಡಿ, ಲೆಂತ್ ನೋಡಿ ಸರ್ ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ
ವಿತ್ ಬಾಟಮು ತೌಸಂಡಿಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ನಿಮ್ಮ ಸಬ್ಸ್ಕ್ರೈಬರ್ಗೆ ಹೇಳ್ಬಿಡಿ, ತೌಸಂಡಿಗೆ ತ್ರೀ ಕೊಡ್ತೀನಿ ಸರ್. ಸೂಪರ್ ಡೂಪರ್ ಆಫರ್, ಅದು ದೀಪಾವಳಿಗೋಸ್ಕರ. ಇದೇ ಆಫರ್ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ದಯವಿಟ್ಟು ಬೇಗ ಬೇಗ ಬಂದು ಎಲ್ಲ ಗ್ರ್ಯಾಬ್ ಮಾಡ್ಕೊಳ್ಳಿ. ಆಫರ್ ಮತ್ತೆ ಮತ್ತೆ ನಿಮಗೆ ಸಿಗಲ್ಲ. ನೋಡಿ ಸರ್, ನೋಡಿ ಸರ್ ಸೈಜ್ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಓಕೆ, ಸಖತ್ತಾಗಿದೆ. ಸ್ಟ್ಯಾಂಡರ್ಡ್ ಸೈಜ್ ಬರುತ್ತಲ್ಲ ಎಲ್ಲ?
Yes sir, yes sir, sir standard size ಬರುತ್ತೆ. ಎಲ್ಲ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ ಸರ್, ದಯವಿಟ್ಟು ಇದು ನೋಡಿ.
ಹ್ಞೂ ಓಕೆ
ಕಲರ್ಸ್ಗಳು ಬೇರೆ ಬೇರೆ ಇದೆ. ಇದೆಲ್ಲ ನಾವು ತೌಸಂಡಿಗೆ ಏನು ತ್ರೀ ಕೊಡ್ತಾ ಇದ್ದೀವಿ, ಇದು ಕಾಂಬೋ ಆಫರಲ್ಲೇ ನಾವು ಕೊಡ್ತಾ ಇರೋದು. Up to S to triple X L ಏನು ಹೇಳಿದೆ, five X L six X L ಎಲ್ಲ ಸಿಗ್ತಾ ಇದೆ. ಬಟ್ ಯಾರಾದರೂ ಕಸ್ಟಮರು ಇಲ್ಲ ನಂಗೆ ಕಾಂಬೋ ತೊಗೊಳಕ್ಕಾಗಲ್ಲ, ಸಿಂಗಲ್ ತೊಗೋತೀನಿ ಅಂತ ಹೇಳಿದ್ರೆ ಕೊಡ್ತೀವಿ. ಸ್ವಲ್ಪ ರೇಟ್ ಡಿಫ್ರೆನ್ಸ್ ಬರುತ್ತೆ sir.
Okay, ಸ್ವಲ್ಪ ಜಾಸ್ತಿ ಇರುತ್ತೆ.
Hundred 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 rupees variations ಬರುತ್ತೆ ಸರ್.
ಓಕೆ
ಸರ್ ನೋಡಿ ಸರ್, ನಾನು ಇವಾಗ ತೋರಿಸ್ತಾ ಇರೋದು ನಿಮಗೆ premium quality slub cotton sir, party wear ಇರುತ್ತೆ ಇದು. ಇದು ದೀಪಾವಳಿಗೋಸ್ಕರ ನಾವು ಕೊಡ್ತಾ ಇರೋದು ತೌಸಂಡ್ ಫೈವ್ ಹಂಡ್ರೆಡ್ಗೆ ಟೂ ಸರ್. ಆ್ಯಕ್ಚುಲಿ ನಾವು ಇದನ್ನು ಸಿಂಗಲ್ ಪೀಸಸ್ ನೈನ್ ಹಂಡ್ರೆಡ್ಗೆ ಸೇಲ್ ಮಾಡ್ತಾ ಇದ್ದಿದ್ದು ಸರ್. ದೀಪಾವಳಿ ಧಮಾಕ ಅಂತೇಳಿ ಆಫರ್ ಸ್ಟಾರ್ಟ್ ಮಾಡಿರೋದ್ರಿಂದ ನಾವು ತೌಸಂಡ್ ಫೈವ್ ಹಂಡ್ರೆಡ್ಗೆ ಎರಡು ಸೆಟ್ ಕೊಡ್ತಾ ಇದ್ದೀವಿ ಸರ್. ನೀವು ಡಿಸೈನ್ಸ್ಗಳು ನೋಡ್ತಾ ಹೋಗ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರಲ್ಲಿ ಕಲರ್ಸು ನಿಮಗೆ ತುಂಬ ವೆರೈಟೀಸ್ ಕಲರ್ಸ್ ಇರುತ್ತೆ ಸರ್. ಮ್ಯಾಕ್ಸಿಮಮ್ ನಿಮಗೆ ಫಿಫ್ಟಿ ಕಲರ್ಸ್ವರೆಗೂ ಸಿಗುತ್ತೆ, ಫಿಫ್ಟಿ ಡಿಸೈನ್ಸ್ಗಳು ಸಿಗ್ತಾ ಹೋಗುತ್ತೆ ಸರ್. ನೋಡಿ ಸರ್, ಒಂದೊಂದೇ ನೋಡಿ.
ಓಕೆ, ಸೊ ಎಲ್ಲ two piece sets.
Yes sir, ನಿಮ್ಗೆ ಸ್ವಲ್ಪ ಸಮಯ ಕಡಿಮೆ ಇರೋದ್ರಿಂದ ಎಲ್ಲ ತೋರ್ಸೋಕೆ ಆಗ್ತಾ ಇಲ್ಲ. ದಯವಿಟ್ಟು ಬ್ರಾಂಚ್ ವಿಸಿಟ್ ಮಾಡಿದರೆ ನಿಮಗೆ ಒಳ್ಳೊಳ್ಳೆ ಕ್ವಾಲಿಟಿಗಳು ಡಿಸೈನ್ಸ್ಗಳು ಸಿಗ್ತಾ ಹೋಗುತ್ತೆ ಸರ್.
ಓ ಚೆನ್ನಾಗಿದೆ.
ಓಕೆ ಸರ್, ಸಿಂಗಲ್ ತೊಗೊಂಡ್ರೆ ಸ್ವಲ್ಪ ರೇಟ್ ಡಿಫರ್ ಆಗುತ್ತೆ ಸರ್, ದಯವಿಟ್ಟು ಹೇಳ್ಬಿಡಿ
ಸೊ ನೋಡ್ಬೋದು ನೀವು. ಸೊ ಪ್ರಿಂಟ್ಸ್ ಎಲ್ಲ ಎಂಬ್ರಾಯ್ಡ್ರಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಇದು.
ಸರ್. ಒಂದ್ಸರಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಸರ್. ಸಬ್ಸ್ಕ್ರೈಬ್ ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ. ಸೈಜ್ ಬಂದ್ಬಿಟ್ಟು ಎಷ್ಟು ಎಷ್ಟು ಡಬಲ್ ಎಕ್ಸೆಲ್ವರೆಗೂ ಇದು ಅವೈಲೇಬಲ್ ಇದೆ ಸರ್.
ಕಲರ್ಸ್ಗಳು ನೋಡಿ ಸರ್, ಇದು ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ಡಿಸೈನ್ಸ್ಗಳು ತೋರಿಸಿ ಸರ್, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ನೋಡಿ, ಡಿಸೈನ್ಸ್ಗಳು ನೋಡಿ ನೋಡಿ ಸರ್ ಎಷ್ಟು ಚೆನ್ನಾಗಿ ಎಂಬ್ರಾಯ್ಡಿಂಗ್ ಬಂದಿದೆ ಸರ್.
ಓಕೆ.
ಇದು ನಾರ್ಮಲ್ ಬೇರೆ ಶಾಪ್ಗಳಲ್ಲೆಲ್ಲ ಇದು ಜಾಸ್ತಿ ರೇಟ್ ಇದೆ ಸರ್. ನಾವೇ ನೈನ್ ಹಂಡ್ರೆಡ್ ಸೇಲ್ ಮಾಡ್ತಾ ಇದೀವಿ ಸರ್. ಇವಾಗ ದೀಪಾವಳಿ ಧಮಾಕ ಅಂತ ಹೇಳ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್ಗೆ ಟೂ ಸೆಟ್ ಕೊಡ್ತಾ ಇದೀವಿ ಸರ್.
ಸೊ ಎರಡು ಸೆಟ್ ಕೊಡ್ತಾ ಇದ್ದೀರಾ?
Yes sir, yes sir.
Okay, ಚೆನ್ನಾಗಿದೆ ಆಫರ್.
ನೋಡಿ ಸರ್ ಕಲರು, ಈ ಥರ ಕಲರ್ ಐವತ್ತು ಕಲರ್ ಇದೆ ಸರ್. ದಯವಿಟ್ಟು ಸಬ್ಸ್ಕ್ರೈಬರು ಬಂದು ಬ್ರಾಂಚ್ ವಿಸಿಟ್ ಮಾಡಿದರೆ ವೆರೈಟಿ ವೆರೈಟಿ ಸಿಗ್ತಾ ಹೋಗುತ್ತೆ ಸರ್. ನೋಡಿ ಸರ್ ಕಲರ್ಸ್ಗಳು ನೋಡಿ ಸರ್.
ಹ್ಞೂ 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 ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಎಸ್ ಸರ್, ನೋಡಿ ಸರ್, ಇದು ನೋಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಓಪನ್ ಮಾಡೋಕ್ಕಾಗ್ತಾ ಇಲ್ಲ ಸರ್, ದಯವಿಟ್ಟು ಕಸ್ಟಮರ್ಸ್ ಎಲ್ಲ ಕಾಯ್ತಾ ಇದ್ದಾರೆ, ಮತ್ತು ಟೈಮ್ ಇಲ್ಲ, ಸೊ ಹಾಗಾಗಿ.
ಓಕೆ, ಚೆನ್ನಾಗಿದೆ.
ಎಸ್ ಸರ್, ನೋಡಿ ಸರ್, ನಾನು ಇವಾಗ ನಿಮಗೆ ನೆಕ್ಸ್ಟ್ ಆಫರ್ ತೋರಿಸ್ತಾ ಇರೋದು ಕಾರ್ಡ್ ಸೆಟ್ ಸರ್. ಇವಾಗೆಲ್ಲ ಗೊತ್ತಿದೆ, ಎಲ್ಲ ರನ್ನಿಂಗ್ ಇರುವಂಥದ್ದು ಕಾರ್ಡ್ ಸೆಟ್ ಸರ್. ನೋಡಿ ಸರ್, ಇದು ತೌಸಂಡ್ಗೆ ಟೂ ಕೊಡ್ತಾ ಇದೀವಿ ಸರ್. ಅದು ದೀಪಾವಳಿ ಆಫರ್ ಅಂತ.
ಹ್ಞೂ ಹ್ಞೂ
ಇದು ಲಿಮಿಟೆಡ್ ಆಫರು. ಇದೇ ಆಫರು ನೆಕ್ಸ್ಟ್ ಮತ್ತೆ ಬಂದು ಕೇಳಿದ್ರೆ ಇರಲ್ಲ ಸರ್. ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ. ಕಲರ್ಗಳು ನೋಡ್ಬೋದು, ಬ್ರ್ಯಾಂಡ್ ಒಳ್ಳೆ ಬ್ರ್ಯಾಂಡಲ್ಲೇ ಕೊಡ್ತಾ ಇದೀವಿ. ಬ್ರ್ಯಾಂಡ್ಗಳು ನೀವು ನೋಡ್ಬೋದು, ಎಲ್ಲ ಬ್ರ್ಯಾಂಡೆಡ್ ಸರ್, ಎಲ್ಲ ಬ್ರ್ಯಾಂಡೆಡ್ ಕೊಡ್ತಾ ಇದೀವಿ.
ಸೊ ಎಲ್ಲ ಬ್ರ್ಯಾಂಡೆಡು.
ತುಂಬ varieties ಇದೆ.
Okay
ಶಾರ್ಟ್ ಕಾರ್ಡ್ ಸೆಟ್ ಇದೆ, ಲಾಂಗ್ ಕಾರ್ಡ್ ಸೆಟ್ ಇದೆ. ಬಂದು ನೀವು ದಯವಿಟ್ಟು ನೋಡ್ಬೋದು, ಕಲರ್ಸ್ಗಳು ನೋಡ್ಬೋದು ಹೇಗಿರುತ್ತೆ ಅಂತ.
okay
ನೋಡಿ ಸರ್, ಎಲ್ಲ ತೋರ್ಸೋಕೆ ಆಗ್ತಾ ಇಲ್ಲ ಸರ್. ದಯವಿಟ್ಟು ಶಾಪ್ ವಿಸಿಟ್ ಮಾಡಿ, ಬೇಗ ಬೇಗ ತಗೊಳ್ಳಿ. ತುಂಬ ವೆರೈಟೀಸ್ ಇದೆ ಸರ್. ಕಲರ್ಸ್ಗಳು ನೋಡ್ಬೋದು, ಡಿಸೈನ್ಸ್ಗಳು ನೋಡ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಕಾರ್ಡ್ ಸೆಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಆಲ್ರೆಡಿ ಈ ಬ್ರ್ಯಾಂಡ್ ತೋರಿಸಿ ಸರ್, ದಯವಿಟ್ಟು ಕಸ್ಟಮರ್ಗೆ ಈ ಬ್ರ್ಯಾಂಡ್ ತೋರಿಸಿ ಏನು ಅಂತ ಹೇಳ್ಬಿಟ್ಟು. ನಾವು ಯಾವುದೋ ಲೋಕಲ್ ಕೊಡ್ತಾ ಇಲ್ಲ ಸರ್, brand ಇದೆ.
brand. Okay
ಮತ್ತು ಇದು ಲೆಂತ್ ಬಂದ್ಬಿಟ್ಟು ಸರ್ ನಿಮಗೆ ಫಾರ್ಟಿ ಫೋರ್ ಲೆಂತ್ ಬರುತ್ತೆ sir.
okay so long co-ord set ಇದು.
Long co-ord set sir, forty four length ಬರುತ್ತೆ ಸರ್ ಇದು.
ಹ್ಞೂ ಓಕೆ, pant.
ನೋಡಿ ಸರ್ ಡಿಸೈನ್ಸ್ಗಳು ನೋಡಿ, ಪ್ಯಾಂಟ್ ನೋಡಿ ಸರ್, ಅಪ್ ಟು ಎಷ್ಟು ಡಬಲ್ ಎಕ್ಸ್ ಎಲ್ ವರೆಗೂ ಸಿಗುತ್ತೆ. ಡಬಲ್ ಎಕ್ಸ್ ತಗೊಂಡ್ರೆ ತ್ರೀ ಎಕ್ಸ್ ಎಲ್ ವರೆಗೂ ಹಾಕೋಬಹುದು ಸರ್. ಅಷ್ಟು size ಫ್ರೀ ಸೈಜ್ ಇದೆ, ಅಷ್ಟು ಫ್ರೀ ಸೈಜ್ ಇದೆ.
Okay okay free size ಇದೆ. ಹ್ಞೂ ಹ್ಞೂ ಓಕೆ
ಇದೇ ಥರ ಕಲರ್ಸ್ಗಳು ಬೇರೆ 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 ಕಲರ್ಸ್ಗಳಿದೆ ಸರ್. ನೋಡಿ ಸರ್, ಇದು ಇದು ತೋರಿಸಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ sir.
ಓಕೆ Chinese collar ಬರುತ್ತಲ್ಲ ಇದು?
Yes sir, yes sir, Chinese colour ಈ ಥರದ್ದು ಇದೆ.
ಹ್ಞೂ ಹ್ಞೂ ಓಕೆ
ಇದು ಪ್ಯಾಂಟು ನೀವು ನೋಡಿದ ಆಲ್ರೆಡಿ ಹೇಳಿದ ಥರ ನೋಡಿ ಸರ್ ಎಷ್ಟು ಲಾಂಗ್ ಆಗಿ ಬಂದಿದೆ ನೋಡಿ ಸರ್.
ಓಕೆ ಹ್ಞೂ ಹ್ಞೂ
ನೆಕ್ಸ್ಟು ಈ ಥರದ್ದು ಒಂದು ಕಾರ್ಡ್ ಸೆಟ್ ಇದೆ ಸರ್, ಇದೊಂದು ಸರಿ ತೋರಿಸ್ಬಿಡಿ. ಇದು ತುಂಬ ವೆರೈಟೀಸ್ ಕಾರ್ಡ್ ಸೆಟ್ಸ್ಗಳಿದೆ, ನಾವು ಕೆಲವೇ ಕೆಲವು ತೋರಿಸ್ತಾ ಇರೋದು ನೋಡಿ. ಡಿಸೈನ್ಸ್ಗಳು ನೋಡಿ, ಇದನ್ನು ತೋರಿಸ್ಬಿಡಿ ಸರ್. ಕಲರ್ಸ್ ಲಾಸ್ಟು ಕಸ್ಟಮರ್ಸ್ ಬಂದರೆ ಬೇರೆ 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 ವೆರೈಟೀಸಲ್ಲಿ ಬೇರೆ ಬೇರೆ ಡಿಸೈನ್ಸ್ಗಳು ಸಿಗ್ತಾ ಹೋಗುತ್ತೆ ಸರ್. ನೋಡಿ ಸರ್, ಹಾಂ ತುಂಬ ಆಪ್ಷನ್ ಇದೆ ಸರ್.
ಓಕೆ, ಸೊ ತುಂಬ ಆಪ್ಷನ್ಸ್ ಇದೆ ಕಾರ್ಡ್ ಸೆಟ್ಟಲ್ಲಿ.
ಪ್ಯೂರ್ ಕಾಟನು ಸಿಗುತ್ತೆ, ನಾರ್ಮಲ್ ರೇಯಾನ್ ವಿತ್ ಕಾಟನು ಸಿಗುತ್ತೆ, ಎಲ್ಲ ಥರದಲ್ಲೂ ಕಾರ್ಡ್ ಸೆಟ್ಗಳು.
ಸ್ವಾಟಿಕನೂ ಇದೆ.
Yes sir, yes sir. Thousand only ತೌಸಂಡ್ಗೆ two sir. Single ತೊಗೊಂಡ್ರೆ ಎಷ್ಟು ಪೇ ಆಗುತ್ತೆ ಸರ್, ಡಿಫ್ರೆನ್ಸ್ ಇರುತ್ತೆ ಸರ್.
okay, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಓಕೆ
ಸರ್ ನಾನು ಇವಾಗ ತೋರಿಸ್ತಾ ಇರೋದು ನಿಮಗೆ ಏಲೈನ್ ಕಟ್ಟು ಸರ್. ತುಂಬ ಮೂವಿಂಗ್ ಇರೋಂಥ ಪ್ರಾಡಕ್ಟ್ ಸರ್ ಇದು. ನಾನು ಇವಾಗ ತುಂಬ ಜನಗಳು ಕೇಳ್ಕೊಂಡ್ ಬರ್ತಾ ಇದ್ದಾರೆ, ಮೇಡಮ್ ತರಿಸಿದ್ರೆ ಆಫರ್ ಏನಾದ್ರು ಇದೆಯಾ ಇದೆಯಾ ಅಂತ ಹೇಳಿ. ದಯವಿಟ್ಟು ಬಂದು ಬ್ರಾಂಚ್ ವಿಸಿಟ್ ಮಾಡಿ ನೋಡಿ ಸರ್ ಡಿಸೈನ್ಸ್ಗಳು.
ಓಕೆ, ಏಲೈನು.
Yes sir,
ಹ್ಞೂ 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 ಓಕೆ
ಕಲರ್ಸ್ಗಳು ನೋಡ್ತಾ ಹೋಗಿ ಸರ್ ಎಷ್ಟು ಚೆನ್ನಾಗಿದೆ ಅಂತ. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ಅವರಿಗೆ ಬೇರೆ ಬೇರೆ ಡಿಸೈನ್ಸ್ಗಳು ಕಲರ್ಸ್ಗಳು ಸಿಗ್ತಾ ಹೋಗುತ್ತೆ ಸರ್.
ಓಕೆ,
ನೋಡಿ ಸರ್ ಎಷ್ಟು ಲಾಂಗ್ ಬಂದಿದೆ, ಹೇಗೆ ಬಂದಿದೆ.
ಯಾರಾದರೂ ಏಲೈನ್ ಕುರ್ತಿ ನೋಡ್ತಾ ಇದ್ರೆ ಖಂಡಿತ ಒಂದ್ಸರಿ ವಿಸಿಟ್ ಮಾಡಿ. ತುಂಬಾ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ ಇದು. ಸೊ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ತುಂಬಾ ಕಲರ್ಸು ಆಪ್ಷನ್ಸು ಅವೈಲೇಬಲ್ ಇದೆ. Okay
More than hundred colours ಮೇಲಿದೆ ಸರ್.
ಓಕೆ ಹ್ಞೂ ಹ್ಞೂ
ನೋಡಿ ಸರ್, ಸರ್, ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಶಾರ್ಟ್ ಟಾಪ್ಸ್ ಸರ್.
ಓಕೆ
ಇದು ಆಫರ್ ಹೇಗೆ ಅಂತ ಹೇಳಿದ್ರೆ ತೌಸಂಡ್ಗೆ ಫೋರ್ ಕೊಡ್ತಾ ಇದೀವಿ ಸರ್. ನೀವು ಬೇರೆ ಎಲ್ಲ ಕೇಳಿರ್ಬೋದು ಇದು ಹೇಗೆ ಅಂತ ಹೇಳಿದ್ರೆ ತೌಸಂಡ್ಗೆ ಫೈವ್, ಟೆನ್, ಫಿಫ್ಟೀನ್ ಎಲ್ಲ ಕೊಡ್ತಿದ್ದಾರೆ ಸರ್. ನಮ್ದು ಪ್ಯೂರ್ಲಿ ಪ್ರೀಮಿಯಂ ಕ್ವಾಲಿಟಿ ಸರ್ ಇದು. ಇದು ಲೆಗಿನ್ಸ್ ಮೇಲೆ ಹಾಕ್ಬೋದು, ಜೀನ್ಸ್ ಮೇಲೆ ಹಾಕ್ಬೋದು, ಯಾವ ತರ ಬೇಕಾದ್ರೆ. ಇದು ಕಾಲೇಜ್ ಹುಡುಗಿಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಸರ್. ತುಂಬಾ ಇಷ್ಟಪಡ್ತಾರೆ. ತುಂಬಾ ನಮ್ಮಲ್ಲಿ ತುಂಬಾ ಸೇಲ್ ಆಗಿದೆ ಸರ್.
okay
ಡಿಸೈನ್ಸ್ಗಳು ನೋಡ್ತಾ ಹೋಗ್ಬೋದು, ಕಲರ್ಸ್ಗಳು ನೋಡ್ತಾ ಹೋಗ್ಬೋದು ನೀವು. ತುಂಬಾ ತುಂಬಾ ವೆರೈಟೀಸ್ ಕಲರ್ ಇದೆ. ಇದು ಮೋರ್ ದೆನ್ ತರ್ಟಿ ಕಲರ್ಸ್ ಮೇಲೆ ಇದೆ ಸರ್. ಡಿಸೈನ್ಸ್ ಕೂಡ ತುಂಬಾ ಇದೆ ನೋಡಿ ಸರ್. ಈಗ ಒಂದು ಎಕ್ಸಾಂಪಲ್ ಓಪನ್ ಮಾಡಿ ತೋರಿಸ್ತೀನಿ. ಈ ತರ ಟೂ ಟೈಪ್ಸ್ ನಿಮಗೆ ಟಾಪ್ಸ್ಗಳು ಸಿಗುತ್ತೆ ನೋಡಿ ಸರ್.
okay so Alia ಕಟ್ಟು ಕೂಡ ಇದೆ.
Alia cut ಸಿಗ್ತಾ ಇದೆ ಇದು. ಆಲಿಯಾ ಕಟ್ಟು ಇದೆ ನೋಡಿ ಸರ್.
ಹ್ಞೂ
ಇದು ಡಿಸೈನ್ಸ್, ಕಲರ್ಸ್ ನೋಡಿ ಸರ್. ಇದು pure pure premium quality ಬರುತ್ತೆ ಸರ್ ಇದು.
okay
ಇದು ಆಫೀಸ್ ವೇರ್ ಮಾಡೋಕ್ಕೆ ಮತ್ತೆ ಕಾಲೇಜ್ ಹುಡುಗಿಯರೆಲ್ಲ ತುಂಬಾ ಇಷ್ಟಪಟ್ಟು ತಗೋತಾರೆ sir. usually ನಾವು ರೆಗ್ಯುಲರ್ ವೇರ್ ಆರಾಮಾಗಿ ರೆಗ್ಯುಲರ್ ವೇರ್ ಮಾಡ್ಬೋದು, ಹಾಕೋಬೋದು.
okay so regular regular wear ಕೂಡ ಹಾಕ್ಬೋದು, ಆಫೀಸ್ಗೂ ಹಾಕ್ಬೋದು, ರೆಗ್ಯುಲರ್ ಆಗಿ ಹಾಕೋಬೋದು.
ಜೀನ್ಸ್ ಮೇಲೆ, ಲೆಗಿನ್ಸ್ ಮೇಲೆ ಅವ್ರಿಗೆ ಈ ಥರ ನೋಡಿ ಸರ್.
ಹ್ಞೂ ಹ್ಞೂ ಓಕೆ
ಇದೆಲ್ಲ ಕಲರ್ಸ್ಗಳು ಹೇಗೆ ಬಂದಿದೆ ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ. ಬೇಗ ಬೇಗ ಬನ್ನಿ, ಇದು ಲಿಮಿಟೆಡ್ ಆಫರು.
ಓ ಚೆನ್ನಾಗಿದೆ.
ಬೇಗ ಬೇಗ ಬಂದು ಬೇಗ ಬೇಗ ತಗೊಳ್ಳಿ. ಇದು ದೀಪಾವಳಿ ಆಫರ್ ಅಂತ ಕೊಡ್ತಿರೋದು. ಇದೇ ಆಫರ್ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಅಂತ ಇಲ್ಲ. ಲಿಮಿಟೆಡ್ ಸಾವಿರಕ್ಕೆ ನಾಲ್ಕು ಸರ್.
ಸಾವಿರಕ್ಕೆ ನಾಲ್ಕು. ಓಕೆ ಸೂಪರ್.
ನೋಡಿ ಸರ್, ಇಂಡಿವಿಜುವಲ್ ಆಗಿ ತಗೊಂಡ್ರೆ ರೇಟ್ ಸ್ವಲ್ಪ ಚೇಂಜ್ ಇರುತ್ತೆ ಸರ್.
ಸೊ ಒಂದು ಎರಡು ಬೇಕು ಅನ್ನೋರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ pricing.
Yes sir, yes sir,
So ನೀವು ನಾಲ್ಕು ತಗೊಂಡ್ರೆ ಪಕ್ಕ ನಿಮಗೆ ಸಿಗುತ್ತೆ ಸಾವಿರ ರೂಪಾಯಿಗೆ ನಾಲ್ಕು.
ನಾಲ್ಕು. ಎಸ್ ಸರ್. ಸರ್, ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು three piece set sir. Top, veil, bottom ಬರುತ್ತೆ ಸರ್. ಇದು ಸ್ಟಾರ್ಟಿಂಗ್ ಫ್ರಮ್ ಫ್ರಮ್ ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಅದು ಇವಾಗ ದೀಪಾವಳಿ ಆಫರ್ ಅಂತ ಕೊಟ್ಟಿರೋದು.
ಓಕೆ,
ಆಕ್ಚುಲಿ ನಾನು ನಿಮಗೆ ಹೇಳ್ಬೇಕಂತ ಹೇಳಿದ್ರೆ ನಮ್ಮದು ಶಾಪ್ ಫೇಮಸ್ ಆಗಿರೋದೇ ತ್ರೀ ಪೀಸ್ ಸೆಟ್ಟಿಂದ ಸರ್. ನೋಡಿ ಸರ್, ನೀವು ಕಲರ್ಸ್ಗಳು ನೋಡ್ತಾ ಇರ್ಬೋದು, ಡಿಸೈನ್ಸ್ ನೋಡ್ತಾ ಇರ್ಬೋದು, ಎಲ್ಲ ವಿ ನೆಕ್ ಇದೆ ನೋಡಿ ಸರ್. ಇದು ಸರಿ ತೋರಿಸ್ತಾ ಹೋಗಿ ಸರ್. ನೋಡಿ ಸರ್, ಸೇಮ್ ಕಲರು, ಕಲರ್ಸ್ಗಳು ನೋಡ್ತಾ ಹೋಗಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ನೋಡಿ, ಒಳ್ಳೊಳ್ಳೆ ಕಲರ್ಸ್ ಸರ್. ನೋಡಿ ಸರ್, ಈ ಥರ ತುಂಬ ಡಿಸೈನ್ಸ್ಗಳಿದೆ ಸರ್. ಕಾಂಬೋದಲ್ಲಿ ತಗೊಂಡ್ರೆ ತೌಸಂಡ್ ತ್ರೀ ಫಿಫ್ಟಿಗೆ ಟೂ ಸೆಟ್ಗಳು ಬರ್ತಾ ಇದೆ ಸರ್. ನಾರ್ಮಲಿ ನಮ್ಮಲ್ಲಿ three sixty five days offer ಇರುತ್ತೆ. ದೀಪಾವಳಿಗೋಸ್ಕರ ನಾನು ಈ ಥರ ತೌಸಂಡ್ ತ್ರೀ ಫಿಫ್ಟಿಗೆ ಟೂ ಸೆಟ್ಗಳು ಕೊಡ್ತಾ ಇದ್ದೀನಿ ಸರ್. ನೋಡಿ ಸರ್, ಡಿಸೈನ್ಸ್ಗಳು ತೋರಿಸಿ ನಮ್ಮ ಕಸ್ಟಮರ್ಗೆ. ನೋಡಿ ಸರ್, ಎಷ್ಟು ಲೆಂತ್ ಹೆಂಗೆ ಬಂದಿದೆ ನೋಡಿ ಸರ್. ಲೆಂತ್ ನೋಡಿ, ಫ್ಯಾಬ್ರಿಕ್ ಬಂದು ಅವ್ರು ನೋಡಿದ್ರೆ, ರಿಯಲ್ ಲೈಫ್ ಫಿಸಿಕಲಿ ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ಸರ್ ಫ್ಯಾಬ್ರಿಕ್ ಹೇಗಿದೆ ಅಂತೇಳಿ ಗೊತ್ತಾಗುತ್ತೆ.
ಓ ಚೆನ್ನಾಗಿದೆ. ಸೊ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತೀರಾ?
Yes sir, yes sir. ನೋಡಿ ಸರ್, ಹ್ಞೂ ವೇಲ್ ನೋಡಿ ಸರ್, ಯಾವುದು ಶಾರ್ಟ್ ವೇಲ್ ಬಂದಿಲ್ಲ ಸರ್, ಫುಲ್ಲು ಲೆಂತ್ ಇರುತ್ತೆ ವೇಲು.
ಓಕೆ, ಚೆನ್ನಾಗಿದೆ ಎಂಬ್ರಾಯ್ಡ್ರಿ.
ಸರಿ ತೋರಿಸ್ಬಿಡಿ ಸರ್ ಹೇಗಿದೆ ಅಂತೇಳಿ. ನೋಡಿ ಸರ್, ಎಷ್ಟು ಎಷ್ಟು ಉದ್ದ ಬಂದಿದೆ ವೇಲು ನೋಡಿ ಸರ್, ಹೆಂಗೆ ಬಂದಿದೆ, ಎಷ್ಟು ಉದ್ದ ಬಂದಿದೆ ನೋಡಿ ಸರ್.
ಓಕೆ
ಯಾವುದು ಶಾರ್ಟ್ ವೇಲ್ ಕೊಡ್ತಿಲ್ಲ ಸರ್.
ಓಕೆ, ಸೊ ಒಂದು ಎರಡು ಕಾಲು ಎರಡೂವರೆ ಇರುತ್ತಾ ಮೀಟ್ರು?
ಹೌದು ಹೌದು ಸರ್. ನೋಡಿ ಸರ್, ಎಷ್ಟು ಉದ್ದ ಬಂದಿದೆ ಹಾಂ.
ಓಕೆ, ಎರಡು ಕಾಲು ಮೀಟ್ರ್ ಇದೆ ಮೇಡಮ್.
ಈ ಥರ ಕಲರ್ಸ್ಗಳು ನಿಮಗೆ
ಪ್ಯಾಂಟು?
ಪ್ಯಾಂಟ್ ಇದೆ ಮೇಡಮ್ ನೋಡಿ ಸರ್, ಹೇಗೆ ನೋಡಿ sir, ಯಾವುದು ಶಾರ್ಟ್ ಈ ಥರ ಕೊಡ್ತಾ ಇಲ್ಲ, ಫುಲ್ ಲೆಂತ್ ಬರುತ್ತೆ ಸರ್.
Okay, so sizes ಯಾವ್ದು ಅವೈಲೇಬಲ್ ಇದೆ ಮೇಡಮ್ ತ್ರೀ ಪೀಸ್ ಸೆಟ್ಸಲ್ಲಿ?
ಎಷ್ಟು ಎಷ್ಟು ಫೈವ್ ಎಕ್ಸೆಲ್ ವರೆಗೂ ನಮ್ಮಲ್ಲಿ ಅವೈಲೇಬಲ್, ಫೈವ್ ಎಕ್ಸೆಲ್ ವರೆಗೂ ಇದೆ ಸರ್.
ಎಷ್ಟು ಫೈವ್ ಎಕ್ಸೆಲ್ ತನಕ ಇದೆಯಾ? ಓಕೆ, ವೆರಿ ನೈಸ್.
ಆದರೆ rate five X three four X L ಮೇಲೆ ಸ್ವಲ್ಪ ರೇಟು ಡಿಫ್ರೆನ್ಸ್ ಆಗುತ್ತೆ ಸರ್, ಬಟ್ಟೆ ಜಾಸ್ತಿ ಆಗುತ್ತೆ.
ಅಂದರೆ ಬಟ್ಟೆ ಜಾಸ್ತಿ ಆಗುತ್ತೆ ಅದಕ್ಕೋಸ್ಕರ.
ಸೊ ಹಾಗಾಗಿ ಡಿಫ್ರೆನ್ಸ್ ಬರುತ್ತೆ ಸರ್.
Okay okay,
ಕಲರ್ಸ್ಗಳು ತೋರಿಸ್ತಾ ಹೋಗಿ ಸರ್. ಶಾಪ್ ವಿಸಿಟ್ ಮಾಡಿದ್ರೆ ಬೇರೆ ಬೇರೆ ಕಲರ್ಸ್ಗಳು ಸಿಗ್ತಾ ಹೋಗುತ್ತೆ ಸರ್. ಡಿಸೈನ್ಸ್ಗಳು, ಕಲರ್ಸ್ಗಳು ತುಂಬ ಅವೈಲೇಬಲ್ ಇದೆ ಸರ್. ದಯವಿಟ್ಟು ಎಲ್ಲರೂ ಬಂದು ವಿಸಿಟ್ ಮಾಡಿ, ಒಳ್ಳೆ ಆಫರ್ಗಳು ಮತ್ತು ಒಳ್ಳೆ ಕ್ವಾಲಿಟಿಯಲ್ಲಿ ನೀವು ಬಟ್ಟೆ ತಗೊಂಡು ನೋಡಿ ಸರ್. ನಾನು ಇವಾಗ ತೋರಿಸೋದು ನಿಮಗೆ premium quality party wear three piece set sir. ಇದು ದೀಪಾವಳಿ ಅವಸರನೇ ಸ್ಪೆಷಲ್ ಆಗಿ ತರಿಸಿರೋಂಥದ್ದು. ಒಂದನ್ನು ನೀವು ನೋಡ್ತಾ ಇರ್ಬೋದು, ಎಲ್ಲ ನಾನು ಇಟ್ಟಿದ್ದೀನಿ ಎಷ್ಟೆಷ್ಟಿದೆ. ಇದಕ್ಕೂ ಬೇರೆ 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 ವೆರೈಟಿ ಇದೆ sir. Actually more than five hundred pieces ಮೇಲಿದೆ. ಒಂದೊಂದು ಒಂದೊಂದು ಡಿಸೈನ್ಸ್ ಇದೆ ಸರ್. ಬಿಗ್ ಆಫರ್ ಏನು ಅಂತ ಹೇಳಿದರೆ ನಮ್ಮ ಕಸ್ಟಮರ್ಸಿಗೋಸ್ಕರ ಟೆನ್ ಟು ಟ್ವೆಂಟಿ ಪರ್ಸೆಂಟ್ವರೆಗೂ ಇವರಿಗೆ ಡಿಸ್ಕೌಂಟ್ ಸಿಗುತ್ತೆ sir.
straight flat discount.
Yes sir, yes sir. ಯಾವ್ದಾರ ತಗೊಳ್ಳಿ, Depends upon ಯಾವ ತಗೋತಾರೆ ಅನ್ನೋದ್ರ ಮೇಲೆ. ನೋಡಿ ಸರ್, ಒಂದೊಂದು ತೋರಿಸ್ತಾ ಹೋಗ್ತೀನಿ, ಎಲ್ಲ ಓಪನ್ ಮಾಡಲ್ಲ, ದಯವಿಟ್ಟು ಬ್ರಾಂಚ್ ವಿಸಿಟ್ ಮಾಡಿ. ಡಿಸೈನ್ಸ್ಗಳು ನೋಡಿ ಸರ್, ಕಲರ್ ಕಾಂಬಿನೇಷನ್ ನೋಡಿ ಸರ್. ಇದು ದೀಪಾವಳಿ ಧಮಾಕ ಅಂತ ಸರ್ ಕೊಡ್ತಾ ಇರೋದು. ಇದೇ ಪ್ರೀಮಿ ಇದೇ ಡಿಸ್ಕೌಂಟು ಮುಂದೆ ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇದು ಲಿಮಿಟೆಡ್ ಆಫರು, ದಯವಿಟ್ಟು ವಿಸಿಟ್ ಮಾಡಿ. ನೋಡಿ ಸರ್, ಪ್ಯಾಂಟು
ಸೊ ಏನು ಸೈಜ್ ಬರುತ್ತೆ ಮೇಡಮ್ ಇದರೆಲ್ಲ?
ಎಷ್ಟು ಡಬಲ್ ಎಕ್ಸೆಲ್ವರೆಗೂ ಬರುತ್ತೆ ಸರ್.
ಎಷ್ಟು double X L?
ಎಷ್ಟು ಡಬಲ್ ಎಕ್ಸೆಲ್ವರೆಗೂ ಬರುತ್ತೆ ನೋಡಿ sir.
Okay,
ಇದೆಲ್ಲ ಒಂದೊಂದೇ ಕಲರ್ಸ್ಗಳು ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ ಸರ್. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿದೆ ನೋಡಿ ಸರ್. ಇಲ್ಲ ಎಲ್ಲ ಕಲರ್ಸು ಇದೆ ಸರ್. ನಮ್ಮಲ್ಲಿ ಸಿಕ್ಸ್ ಫಿಫ್ಟಿಯಿಂದ ಅಪ್ ಟು ಟೂ ತೌಸಂಡ್ವರೆಗೂ ಇದೆ. ಡಿಪೆಂಡ್ಸ್ ಅಪಾನ್ ಕಸ್ಟಮರ್ ರಿಕ್ವೈರ್ಮೆಂಟು. ಎಲ್ಲರಿಗೂ ಟೆನ್ ಟು ಟ್ವೆಂಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ ಸರ್.
ಸೊ ಎಲ್ಲದ್ರ ಮೇಲೂ twenty percent ತನಕ ಡಿಸ್ಕೌಂಟ್ ಇರುತ್ತೆ.
Yes sir, yes sir. ಇದು ದೀಪಾವಳಿ ಆಫರ್ ಓನ್ಲಿ.
ಓ, ಸೂಪರ್ ಆಗಿದೆ.
ಇದೊಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಸರ್. ಇದು ಕ್ವಾಲಿಟಿ ವೈಸ್ ನೋಡಿ ಸರ್ ಹೇಗಿದೆ ಹೇಗಿದೆ ನೋಡಿ ಸರ್. ನೀವೇ ನೋಡಿ, ಲೆಂತ್ ನೋಡಿ ಹೆಂಗೆ ಬಂದಿದೆ ಅಂತ. ಡಿಸೈನ್ಸ್ಗಳು ನೋಡಿ ನೋಡಿ ಸರ್. ದುಪ್ಪಟ್ಟ ಹೇಗೆ ಬಂದಿದೆ ನೋಡಿ, ಫುಲ್ ಡಿಜಿಟಲ್ ಪ್ರಿಂಟ್ ಥರ ಬಂದಿದೆ ನೋಡಿ ಸರ್. ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ನೋಡಿ.
Organza dupatta,
Yes sir, yes sir. ನೋಡಿ ಸರ್.
ಓಕೆ, ಫ್ಲೋರಲ್ ಪ್ರಿಂಟ್ ಇದೆ. ಹ್ಞೂ
ಹೌದು ಸರ್. ಸರ್ ಇದೇ ಥರ ಬೇರೆ ಬೇರೆ ವೆರೈಟೀಸ್ ಇರುತ್ತೆ ಸರ್. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ದಯವಿಟ್ಟು ಬ್ರಾಂಚ್ ವಿಸಿಟ್ ಮಾಡಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಕಸ್ಟಮರ್ಸ್ಗೆ, ದಯವಿಟ್ಟು ಒಂದ್ಸರಿ ಬ್ರಾಂಚ್ ವಿಸಿಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕಲೆಕ್ಷನ್ಸ್ ಇಷ್ಟ ಆಗ್ತಾ ಹೋಗುತ್ತೆ ಸರ್. ಎಸ್ ಸರ್, ನಾನು ಇವಾಗ ತೋರಿಸ್ತಾ ಇರೋದು ನಿಮಗೆ cotton premium quality six by sixty by sixty ಅಂತ ನೀವು ಕೇಳಿರ್ತೀರಾ ಸರ್. ಆಲ್ಮೋಸ್ಟ್ ಅಲ್ಲಿ ಕಸ್ಟಮರ್ಸ್ ಕೇಳ್ಕೊಂಡ್ ಬರ್ತಾರೆ, ಮೇಡಮ್ ಯಾವ್ದಾದ್ರು ಕಾಟನ್ ಅಲ್ಲಿ ತುಂಬಾ ಚೆನ್ನಾಗಿರೋ ಕ್ವಾಲಿಟಿ ಇದ್ರೆ ಪಾರ್ಟಿ ವೇರ್ ಇದ್ರೆ ತೋರಿಸಿ ಅಂತ ಸರ್. ಅವರಿಗೋಸ್ಕರ ನಾವು ತರಿಸಿದೀವಿ ಈಗ Deepavali offer as it is. ಇದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ವರೆಗೂ ನಾವು ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್. ನಿಮಗೆ ತುಂಬಾ ಚೆನ್ನಾಗಿ ಕಲೆಕ್ಷನ್ ಸಿಗ್ತಾ ಇದೆ. ಯಾರು ಕಾಟನ್ ಲವರ್ಸ್ ಇರ್ತೀರಾ ದಯವಿಟ್ಟು ಬೇಗ ಬೇಗ ಬಂದು ವಿಸಿಟ್ ಮಾಡಿ. ನಿಮಗೆ ಕಲೆಕ್ಷನ್ಸ್ ತುಂಬಾ ಇದೆ, ಗ್ರ್ಯಾಬ್ ಮಾಡ್ಕೊಳ್ಳಿ, ತಗೊಳ್ಳಿ.
ಸೊ ಇದೆಲ್ಲ ತ್ರೀ ಪೀಸ್ ಸೆಟ್ಸ್ ಅಲ್ವಾ ಮೇಡಮ್?
ಎಲ್ಲ three piece set sir, ಎಲ್ಲ ತ್ರೀ ಪೀಸ್ ಸೆಟ್ ನೋಡಿ ಸರ್.
Okay,
ಒಂದೊಂದು ಡಿಸೈನ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ನೋಡಿ ಸರ್, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಮ್ಮ ಸಬ್ಸ್ಕ್ರೈಬರ್. ನೋಡಿ ಸರ್, ತೋರಿಸಿ ಸರ್. ನೋಡಿ ಸರ್, ಬೆಣ್ಣೆ ಮುಟ್ಟಿದಂಗೆ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಸಿಕ್ಸ್ಟಿ ಬೈ ಸಿಕ್ಸ್ಟಿ ಇರುತ್ತೆ. ನೀವು sixty by sixty by sixty cotton, pure cotton ಬರುತ್ತೆ ಸರ್.
sixty by sixty cotton, pure cotton. ಹ್ಞೂ
ಇದು ನೋಡಿ ಸರ್, ಇದು ಡಿಸೈನ್ಸು. ಇನ್ನೊಂದು ಡಿಸೈನ್ಸ್ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಓಕೆ
ವೇಲ್ ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ. ಕಾಂಟ್ರಾಸ್ಟ್ ವೇಲ್ ಬಂದಿದೆ ಇದಕ್ಕೆ ನೋಡಿ ಸರ್.
ಓಕೆ
ಕಾಂಟ್ರಾಸ್ಟ್ ವೇಲು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್. ಕಾಂಟ್ರಾಸ್ಟ್ ವೇಲ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇದೇ ಥರ ನಿಮಗೆ ನೋಡಿ ಸರ್, ತೋರಿಸಿ. ಎಲ್ಲ ಓಪನ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ ನೋಡಿ. ಕಾಂಟ್ರಾಸ್ಟ್ ಇದಕ್ಕೂ ವೇಲು ಎಷ್ಟು ಚೆನ್ನಾಗಿ ಬಂದಿದೆ. ಪ್ಯೂರ್ ಕಾಟನ್ ಬರುತ್ತೆ. ಯಾರು ಕಾಟನ್ ಲವರ್ಸ್ ಇರ್ತಾರೆ, ಕಾಟನ್ ಬೇಕು ಅಂತ ಇರ್ತಾರೆ, ಆಫೀಸ್ ವೇರಿಗೆ, ಪಾರ್ಟಿ ವೇರು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಇದೆಲ್ಲ ಪಾರ್ಟಿ ವೇರೇ ಬರುತ್ತೆ ನೋಡಿ ಸರ್,
ಓಕೆ. ಸೊ ಕಾಟನಲ್ಲಿ ಪಾರ್ಟಿ ವೇರ್ ನೀವು ನೋಡ್ತಾ ಇದ್ರೆ ಖಂಡಿತ ಒಂದ್ಸಲ ಎ ಆರ್ ಫ್ಯಾಷನ್ಗೆ ಬನ್ನಿ.
ಪಾರ್ಟಿ ವೇರು
ಸೊ ನಿಮಗೆ ಇಷ್ಟವಾದ ಕಾಟನ್ ಕುರ್ತೀಸು, ಇಷ್ಟವಾದ ಕಾಟನ್ ತ್ರೀ ಪೀಸ್ ಸೆಟ್ಸು ಸಿಗ್ತಾ ಇದೆ.
ನೋಡಿ ಸರ್. ಇದು ನೋಡಿ ತೋರಿಸಿ ಸರ್, ಎಷ್ಟು ಚೆನ್ನಾಗಿದೆ ಅಂಬ್ರೆಲಾ ಟೈಪ್.
ಓ, ತುಂಬ ಸಖತ್ತಾಗಿದೆ ಇದು, ಫೀಲ್ಸ್ ಎಲ್ಲ ಸಖತ್ತಾಗಿದೆ.
ಹೌದು ಹೌದು ಸರ್. ಹೌದು ನೋಡಿ ಸರ್, ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಓಕೆ, ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಪ್ಯೂರ್ ಕಾಟನ್ ಬರುತ್ತೆ ಸರ್. ತುಂಬ ಲೈಟ್ ವೇಟಲ್ಲಿ ತುಂಬ ಚೆನ್ನಾಗಿರೋದು. ಸಿಕ್ಸ್ಟಿ ಬೈ ಸಿಕ್ಸ್ಟಿಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಸರ್. ಇದರಲ್ಲಿ ಕಲರ್ಸ್ಗಳಿದೆ, ವೆರೈಟೀಸ್ ಇದೆ. ದಯವಿಟ್ಟು ಬ್ರಾಂಚ್ ವಿಸಿಟ್ ಮಾಡಿ ನೋಡಿ ಸರ್. ಇದೆಲ್ಲ ತ್ರೀ ಎಕ್ಸೆಲ್ ಬರುತ್ತೆ, ಅಪ್ ಟು ಎಷ್ಟು ತ್ರೀ ಎಕ್ಸೆಲ್ ವರೆಗೂ ಬರುತ್ತೆ ಸರ್ ಇದು.
ತ್ರೀ ಎಕ್ಸ್ ಎಲ್ ತನಕ ಇದೆ ಕಾಟನಲ್ಲಿ.
ಹೌದು ಸರ್, ಇದು ಹಾರ್ವಿ ಬ್ರ್ಯಾಂಡ್ ಥರ ಬರುತ್ತೆ ಇದು ನೋಡಿ ಸರ್.
ಓಕೆ,
ಎ ಲೈನ್ ಕಟ್ಟು ಯಾರೆಲ್ಲ ಇಷ್ಟಪಡ್ತಾರೆ, ಎ ಲೈನ್ ಕಟ್ಟು ನಮಗೆ ಸೈಜ್ ಸಿಗಲ್ಲ ಅನ್ನೋರೆಲ್ಲ ಬನ್ನಿ ಸರ್, ದಯವಿಟ್ಟು. ಸೈಜ್ಗಳು ಸಿಗುತ್ತೆ ವಿತ್ ಕಾಟನಲ್ಲಿ, ತುಂಬ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸಿಗುತ್ತೆ ಸರ್.
ನೋಡಿ ಸರ್, ಇದೆಲ್ಲ ತೋರಿಸಿ, ತುಂಬ ಕಲೆಕ್ಷನ್ಸ್ ಇದೆ, ನಂಗೆ ತೋರ್ಸೋಕೆ ಆಗ್ತಾ ಇಲ್ಲ ಇವಾಗ. ದಯವಿಟ್ಟು ಬ್ರಾಂಚ್ ವಿಸಿಟ್ ಮಾಡಿ. ಇದು ತೋರಿಸಿ ಸರ್, ಇದನ್ನು ತೋರಿಸ್ಬಿಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಅಷ್ಟೇ ಪ್ಯೂರ್ ಕಾಟನು ನೋಡಿ ಸರ್. ಡಿಸೈನ್ಸು ಡಿಸೈನ್ಸ್ ತೋರಿ. ವೇಲ್ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ನೋಡಿ sir.
Okay
Next pant, pant length ಏನಿಲ್ಲ ಸರ್, ನಾರ್ಮಲ್ ಸೈಜ್ ಬರುತ್ತೆ. ಶಾರ್ಟ್ ಪ್ಯಾಂಟ್ ಬಾಟಮ್ ಆ ಥರ ಏನಿಲ್ಲ ಸರ್, ಫುಲ್ ಲಾಂಗೇ ಬರುತ್ತೆ ಸರ್.
okay ಹ್ಞೂ ಹ್ಞೂ ಓಕೆ, ದುಪ್ಪಟ್ಟ ಸೂಪರ್ ಆಗಿದೆ.
ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ. ಹೌದು ಸರ್, ನಿಮಗೆ ತೋರಿಸ್ತಾ ಇರೋದು ಅಂಬ್ರೆಲಾ ಸೆಟ್ಟು ಸರ್. ಇದು ತೌಸಂಡ್ಗೆ ತ್ರೀ ಕೊಡ್ತಾ ಇದ್ದೀವಿ ಸರ್.
ಓಕೆ,
ತೌಸಂಡ್ಗೆ ತ್ರೀ, ಇದು ದೀಪಾವಳಿ ಆಫರ್ ಅಂತಲೇ ಕೊಡ್ತಾ ಇರೋದು. ನೋಡಿ ಸರ್, ಇದು ಪ್ಯಾಕೆಟ್ ಎಂಬ್ರಾಯ್ಡಿಂಗ್ ಎಲ್ಲ ಬರ್ತಾ ಇದೆ ನೋಡಿ ಸರ್.
ಗೇಟ್ ಎಂಬ್ರಾಯ್ಡ್ರಿ. ಓಕೆ,
ಲೆಂತ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ವೆರೈಟಿ ವೆರೈಟಿ ಕಲರ್ ಸಿಗುತ್ತೆ. ಎಷ್ಟು ಡಬಲ್ ಎಕ್ಸೆಲ್ ವರೆಗೂ ಸಿಗುತ್ತೆ. ತೌಸಂಡ್ಗೆ ತ್ರೀ ಸರ್ ಎಲ್ಲ.
ತೌಸಂಡ್ಗೆ ತ್ರೀ.
ಎಸ್ ಸರ್, ನಮಗೆ ಸಮಯ ಇಲ್ಲದೆ ಇರೋ ಕಾರಣ ಎಲ್ಲ ತೋರ್ಸೋಕೆ ಆಗ್ತಾ ಇಲ್ಲ.
ಓಕೆ, ಚೆನ್ನಾಗಿದೆ.
ದಯವಿಟ್ಟು ಶಾಪ್ ವಿಸಿಟ್ ಮಾಡಿ.
ಹ್ಞೂ ಹ್ಞೂ
ನಿಮಗೆ ನೋಡಿ ಸರ್, ಒಂದ್ಸರಿ ತೋರಿಸ್ಬಿಡಿ ಸರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಓಕೆ
ಇದೆಲ್ಲ ತೌಸಂಡ್ಗೆ ತ್ರೀ ಇದೆ ಸರ್. ಓಕೆ, ಇನ್ನು ಬೇರೆ ಬೇರೆ ಡಿಸೈನ್ಸ್ಗಳು ಸಿಗ್ತಾ ಹೋಗುತ್ತೆ. ದಯವಿಟ್ಟು ನಾನೆಲ್ಲ ತೋರ್ಸೋಕೆ ಆಗ್ತಿಲ್ಲ, ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಕಲರ್ಸು ಬೇರೆ ಬೇರೆ ಇದೆ ನಿಮಗೆ. ನೋಡಿ ಸರ್, ಇದೊಂದು ತೋರಿಸ್ಬಿಡಿ ಸರ್. ಇದೇ ಥರದ್ದೇ ಬೇರೆ ಬೇರೆ ಕಲರ್ಸ್ಗಳಿದೆ ಸರ್.
ಓಕೆ, ಸೊ ಇದು ಕಟ್ಲಿಕ್ಕೆ ಆಪ್ಷನ್ ಕೂಡ ಇದೆ.
Yes sir. ಇವಾಗ ತೋರಿಸ್ತಾ ಇರೋದು ನಿಮಗೆ ಲೆಗ್ಗಿನ್ಸು ಸರ್.
ಹ್ಞೂ ಹ್ಞೂ
ಲೆಗ್ಗಿನ್ಸ್ ಇದು ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ sir. Two hundred G S M ಬರುತ್ತೆ. ಆಮೇಲೆ ಮಾರ್ಕೆಟಲ್ಲೆಲ್ಲ ನಿಮಗೆ ಟೆನ್ನು ಫಿಫ್ಟೀನ್ ಎಲ್ಲ ಕೊಡ್ತಾ ಇದ್ದಾರೆ ಸರ್. ನಮ್ಮಲ್ಲಿ ಆ ಥರದ ಬಟ್ಟೆ ಇಟ್ಟಿಲ್ಲ ಸರ್. ನಾವು ತೌಸಂಡ್ಗೆ ಫೈವ್ ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಆ್ಯಂಕಲ್ ಲೆಂತ್ ಇರುತ್ತೆ ಸರ್ ಎಲ್ಲರಿಗೂ. ಕಲರ್ ಕಲರ್ ಬಂದ್ಬಿಟ್ಟು ಟ್ವೆಂಟಿ ಕಲರ್ಸ್ ಎಬೋ ಸಿಗುತ್ತೆ ಸರ್.
ಓಕೆ,
ಸರ್, ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ನೈಟೀಸು ಸರ್. ಎಲ್ಲ ರೆಗ್ಯುಲರ್ ಲೇಡೀಸ್ ಎಲ್ಲ ನೈಟೀಸ್ ಯಾಕೆ ಮೇಡಮ್ ತರಿಸಿಲ್ಲ, ಲೇಡೀಸ್ ನೈಟೀಸ್ ಆಫರ್ ಕೊಡಿ ಅಂತ ಕೇಳ್ತಾ ಇದ್ರು. ಸೊ ಹಾಗಾಗಿ ಫೈನಲಿ ದೀಪಾವಳಿಗೋಸ್ಕರ ನಾವು ನೈಟಿ ಆಫರ್ ಕೊಡ್ತಾ ಇದೀವಿ ಸರ್. ಸರ್ ತೌಸಂಡಿಗೆ ಫೋರ್ ಕೊಡ್ತಾ ಇದೀವಿ ಸರ್.
ಫೋರ್ ನೈಟೀಸ್ ತೌಸಂಡ್ಗೆ.
ಫೋರ್ ನೈಟೀಸ್ ಕೊಡ್ತಾ ಇದೀವಿ. ಒಳ್ಳೊಳ್ಳೆ ಕಲರ್ಸು, ಫ್ಯಾಬ್ರಿಕ್ಕು ಸೂಪರ್ ಆಗಿದೆ, ಫ್ರೀ ಸೈಜ್ ಬರುತ್ತೆ. ಆರಾಮಾಗಿ ಬಂದು ಎಲ್ಲರೂ ಬಂದು ತಗೋಬಹುದು ಸರ್. ನೋಡಿ ಸರ್, ಎಷ್ಟು ಚೆನ್ನಾಗಿ ಬಂದಿದೆ. ಫುಲ್ ಫ್ರೀ ಸೈಜ್ ಇರುತ್ತೆ sir.
Okay, with lace work ಇದೆ, ಸೈಡ್ ಪೈಪ್ ಇದೆ, ಪೈಪಿಂಗ್ ಏನದು sleeve piping.
ಲೇಸ್ ವರ್ಕ್ ಇದೆ. ಹೌದು sir, yes sir, piping ಎಲ್ಲ ಇದೆ.
Okay, ಹ್ಞೂ
ತುಂಬ ಚೆನ್ನಾಗಿದೆ ಸರ್ ಕ್ವಾಲಿಟಿ. ತೌಸಂಡ್ಗೆ ಫೋರ್ ಕೊಡ್ತಾ ಇದ್ದೀನಿ ಸರ್.
ತೌಸಂಡ್ಗೆ four.
Yes sir, ಬೇರೆ ಬೇರೆ varieties ಇದೆ.
So up to two X L ತನಕ ಆಗುತ್ತಾ ಮೇಡಮ್ ಇದು?
ಓ ಸರ್, ತ್ರೀ ಎಕ್ಸೆಲ್ವರೆಗೂ ಆಗುತ್ತೆ ಸರ್.
ತ್ರೀ ಎಕ್ಸ್ ಎಲ್ ತನಕ ಹಾಕೋಬೋದು.
ತ್ರೀ ಎಕ್ಸೆಲ್ವರೆಗೂ ಆಗುತ್ತೆ. ಅಷ್ಟು ಫ್ರೀ ಸೈಜ್ ಬರುತ್ತೆ ಸರ್.
ಓಕೆ,
ನೋಡಿ ಸರ್. ಸರ್ ನೋಡಿ ಸರ್, ತೌಸಂಡಿಗೆ ಒಂದಲ್ಲ ಎರಡಲ್ಲ ಮೂರಲ್ಲ ಸರ್, ನಾಲ್ಕು ಕೊಡ್ತಾ ಇದ್ದೀನಿ ಸರ್.
ಹ್ಞೂ, ಚೆನ್ನಾಗಿದೆ.
ಕಲರ್ಗಳು ತೋರಿಸಿ. ಅದು ದೀಪಾವಳಿ ಆಫರ್ ಅಂತ ಸರ್. ಇದೇ ಆಫರ್ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ದಯವಿಟ್ಟು ಬೇಗ ಬೇಗ ಬಂದು ಬೇಗ ಬೇಗ ತಗೊಳ್ಳಿ ಸರ್. ಎಲ್ಲರಿಗೂ ನಿಮ್ಮ ಸಬ್ಸ್ಕ್ರೈಬರ್ಗೆ ಹೇಳ್ಬಿಡಿ.
ಓಕೆ, ಚೆನ್ನಾಗಿದೆ.
ಕಲರ್ಸು ತುಂಬ ಚೆನ್ನಾಗಿದೆ ಸರ್ ಕಲರ್ಸು.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್. ಸರ್ ಇದು ಅಪ್ ಟು ಫೈವ್ ಎಕ್ಸೆಲ್ವರೆಗೂ ಹಾಕೋಬೋದು ಸರ್.
ಓಕೆ.
ಅಷ್ಟು ಫ್ರೀ ಸೈಜ್ ಬರುತ್ತೆ ಸರ್ ಕೆಲವೊಂದು. ಸರ್, ಎಲ್ಲ ಕಸ್ಟಮರ್ಗೂ ನಾನು ಹೇಳೋದು ಇಷ್ಟನೇ, ನಮ್ಮ ಎ ಆರ್ ಫ್ಯಾಷನ್ ಕೆಂಗೇರಿ ಎಲ್ಲಿ ಲೊಕೇಟ್ ಆಗಿದೆ ಅಲ್ವಾ, ಎಲ್ಲರೂ ದಯವಿಟ್ಟು ಒಂದ್ಸರಿ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಆಫರ್ಗಳು, ದೀಪಾವಳಿ ಆಫರ್ಗಳು ಕೊಡ್ತಾ ಇದ್ದೀವಿ, ಒಳ್ಳೊಳ್ಳೆ ಕಲೆಕ್ಷನ್ಗಳು ಇಟ್ಟಿದ್ದೀವಿ. ಒಂದ್ಸರಿ ನೀವು ಬಂದರೆ ನೀವೇ ಫೀಡ್ಬ್ಯಾಕ್ ಕೊಡ್ತೀರ ನಮಗೆ ಕಲೆಕ್ಷನ್ ಹೇಗಿದೆ ಅಂತ. ಅದಲ್ಲದೆ ಯಾರಿಗಾದ್ರೂ ಡೌಟ್ಸ್ ಅಂದರೆ ನಮ್ಮ ಲೊಕೇಶನಲ್ಲಿ ಏನಾದರೂ ಡೌಟ್ಸ್ ಇತ್ತು ಏನಾದರೂ ಇತ್ತು ಅಂತ ದಯವಿಟ್ಟು ಈ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಲ್ ಮಾಡಿ, ನಾವು ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಮಾಡ್ತೀವಿ. Thank you sir.